ಜೆಸಿಬಿ ಅಂದಾಕ್ಷಣ ತುಂಬಾ ಜನರ ಮನಸ್ಸಿನಲ್ಲಿ ನೆಲವನ್ನು ಅಗೆಯುವ, ಬೇಡವಾದ ಕಟ್ಟಡ ಬೀಳಿಸುವ, ರಸ್ತೆ ನಿರ್ಮಾಣಕ್ಕೆ ನೆರವಾಗುವ ಇತ್ಯಾದಿ ಹೆವಿ ಕೆಲಸ ಮಾಡುವ ಹಳದಿ ಬಣ್ಣದ ಯಂತ್ರ ಕಣ್ಣ ಮುಂದೆ ಬರುತ್ತದೆ. ಆದರೆ ವಾಸ್ತವದಲ್ಲಿ ಇದು ಜೆಸಿಬಿ ಅಲ್ಲ. ಜೆಸಿಬಿ ಅಂದರೆ ಜೋಸೆಫ್ ಸಿರಿಲ್ ಬ್ಯಾಮ್ಫೋರ್ಡ್ ಅಂತ. ಈ ವ್ಯಕ್ತಿ ಸ್ಥಾಪಿಸಿದ ಕಂಪನಿ ಹೆಸರು Joseph Cyril Bamford Excavator Limited ಅಂತ. ಆತನ ಹೆಸರಿನ ಮೊದಲ ಮೂರಕ್ಷರಗಳನ್ನು ಜೋಡಿಸಿ ಜೆಸಿಬಿ ಅನ್ನಲಾಗುತ್ತದೆಯೇ ಹೊರತು ಜೆಸಿಬಿ ಅನ್ನುವುದು ಒಂದು ಯಂತ್ರದ ಹೆಸರಲ್ಲ. ನಾವು ನೀವು ನೋಡುವ ಈ ಹಳದಿ ಬಣ್ಣದ ಯಂತ್ರಕ್ಕೆ ಬ್ಯಾಕ್ಹೋ ಲೋಡರ್ ಎನ್ನಲಾಗುತ್ತದೆ. ಆ ಜೆಸಿಬಿ ಕಂಪನಿಯು ನಾವು ನೋಡುವ ಹಳದಿ ಬಣ್ಣದ ಬ್ಯಾಕ್ಹೋ ಲೋಡರ್ ಹೊರತುಪಡಿಸಿ excavator, telehandler, forklift truck, wheel loader, compactor, skid steer loader, super loader ಸೇರಿದಂತೆ 300ಕ್ಕೂ ಹೆಚ್ಚು ಯಂತ್ರಗಳನ್ನು ತಯಾರಿಸುತ್ತದೆ. ಜೆಸಿಬಿ ಕಂಪನಿಯನ್ನು ಅಕ್ಟೋಬರ್ 23, 1945ರಂದು ಸ್ಥಾಪಿಸಲಾಯಿತು. ಭಾರತದಲ್ಲಿ ಮಾರಾಟವಾಗುವ ಬ್ಯಾಕ್ಹೋ ಲೋಡರ್ ಅಥವಾ ಜೆಸಿಬಿಗಳನ್ನು ಮಾರಾಟ ಮಾಡುವ ಮುಂಚೆ 400 ಬಗೆಯ ವಿಭಿನ್ನ ಗುಣಮಟ್ಟ ಮತ್ತು ಸುರಕ್ಷತಾ ಪರಿಶೀಲನೆಗೆ ಒಳಪಡಿಸಲಾಗುತ್ತದೆ. ಪ್ರಪಂಚದಾದ್ಯಂತ ಜೆಸಿಬಿ ಕಂಪನಿಗಾಗಿ 11,000ಕ್ಕೂ ಹೆಚ್ಚು ಕಾರ್ಮಿಕರು ಕೆಲಸ ಮಾಡುತ್ತಾರೆ. ಪ್ರತಿ ವರ್ಷ 48,000ಕ್ಕೂ ಹೆಚ್ಚು ಯಂತ್ರಗಳನ್ನು ತಯಾರಿಸಲಾಗುತ್ತಿದ್ದು, ಇವು ದೇಶದ ಹಾಗೂ ಜಗತ್ತಿನ ಬಹುತೇಕ ಎಲ್ಲ ಕಡೆ ಕಂಡುಬರುತ್ತವೆ. ಇನ್ನು ಜೆಸಿಬಿಗೆ ಇರುವ ಹಳದಿ ಬಣ್ಣವು ಕೇವಲ ವಿನ್ಯಾಸದ ಆಯ್ಕೆಯಲ್ಲ, ಇದು ಸುರಕ್ಷತೆ, ಗೋಚರತೆ ಮತ್ತು ಬ್ರ್ಯಾಂಡ್ ಗುರುತಿಗೆ ಸಂಬಂಧಿಸಿದ್ದಾಗಿದೆ. ಈ ಭಾರೀ ಯಂತ್ರಗಳನ್ನು ವಾಹನಗಳು ಚಲಿಸುವ ಸ್ಥಳಗಳಲ್ಲಿ ಹೆಚ್ಚಾಗಿ ಬಳಸಲಾಗುತ್ತದೆ. ಅಂತಹ ಸ್ಥಳಗಳಲ್ಲಿ ಸುರಕ್ಷತೆ ಅತ್ಯಂತ ಮುಖ್ಯವಾಗಿರುತ್ತದೆ. ಹಳದಿ ಬಣ್ಣವು ದೂರದಿಂದ ಸುಲಭವಾಗಿ ಗೋಚರಿಸುತ್ತದೆ. ಇದರಿಂದಾಗಿ ಕೆಲಸ ಮಾಡುವ ಜನರು ಮತ್ತು ಸುತ್ತಮುತ್ತಲಿನ ಜನರು ಈ ಯಂತ್ರಗಳನ್ನು ಸುಲಭವಾಗಿ ಗುರುತಿಸಬಹುದು. ರಸ್ತೆ ನಿರ್ಮಾಣ ಅಥವಾ ಸೇತುವೆ ನಿರ್ಮಾಣ ಸ್ಥಳಗಳಂತಹ ಹೆಚ್ಚಿನ ಸಂಖ್ಯೆಯ ವಾಹನಗಳು ಮತ್ತು ಕಾರ್ಮಿಕರು ಕೆಲಸ ಮಾಡುತ್ತಿರುವ ಪ್ರದೇಶಗಳಲ್ಲಿ ಇದು ಬಹುಮುಖ್ಯವಾಗಿದೆ. 1953ರಲ್ಲಿ ಜೆಸಿಬಿ ತನ್ನ ಬ್ಯಾಕ್ಹೋ ಲೋಡರ್ ಯಂತ್ರವನ್ನು ಪರಿಚಯಿಸಿತು. ಅದು ಆರಂಭದಲ್ಲಿ ನೀಲಿ ಮತ್ತು ಕೆಂಪು ಬಣ್ಣದ್ದಾಗಿತ್ತು. ಆದರೆ ಕ್ರಮೇಣ ಅದನ್ನು ಹಳದಿ ಬಣ್ಣಕ್ಕೆ ಬದಲಾಯಿಸಲಾಯಿತು. ಕಾಲಾನಂತರದಲ್ಲಿ ಹಳದಿ ಬಣ್ಣವು ಜೆಸಿಬಿ ಬ್ರ್ಯಾಂಡ್ನೊಂದಿಗೆ ಬೆಸೆಯಿತು. ಈಗ ಜನರು ಜೆಸಿಬಿಯ ಬಗ್ಗೆ ಯೋಚಿಸಿದಾಗಲೆಲ್ಲ ಹಳದಿ ಬಣ್ಣವು ತಕ್ಷಣವೇ ಮನಸ್ಸಿಗೆ ಬರುತ್ತದೆ. ಇದು ಸುರಕ್ಷತಾ ದೃಷ್ಟಿಕೋನದಿಂದ ಮುಖ್ಯವಾದದ್ದು ಮಾತ್ರವಲ್ಲದೆ ಜೆಸಿಬಿ ಬ್ರ್ಯಾಂಡ್ಗೆ ವಿಶಿಷ್ಟ ಗುರುತನ್ನು ನೀಡುತ್ತದೆ. ಕೆಲವು ಕಡೆ ಕೇಸರಿ ಮಿಶ್ರಿತ ಹಳದಿ ಬಣ್ಣ ಹಾಗೂ ಇತರ ಎದ್ದು ಕಾಣುವ ಬಣ್ಣದ ಯಂತ್ರಗಳು ಸಹ ಇತ್ತೀಚೆಗೆ ಕಂಡುಬರುತ್ತಿವೆ. ಜೆಸಿಬಿ ಬ್ಯಾಕ್ಹೋ ಲೋಡರ್ ಭಾರತದಲ್ಲಿ ಅತ್ಯಂತ ಪ್ರಸಿದ್ಧ ಮತ್ತು ವ್ಯಾಪಕವಾಗಿ ಬಳಸಲಾಗುವ ಯಂತ್ರಗಳಲ್ಲಿ ಒಂದಾಗಿದೆ. ಒಂದೇ ಯಂತ್ರದಲ್ಲಿ ಲೋಡರ್ ಮತ್ತು ಅಗೆಯುವ ಯಂತ್ರ ಸಂಯೋಜನೆಯಾಗಿರುವುದು ಇದರ ವಿಶೇಷ. ಇದನ್ನು ಸಾಮಾನ್ಯವಾಗಿ ಜೆಸಿಬಿ ಬುಲ್ಡೋಜರ್ ಎಂದು ಕರೆಯಲಾಗುತ್ತದೆ.
JCB 3DX, JCB 4DX, JCB 3DX plus, JCB 3DX super ಮುಂತಾದ ಮಾದರಿಯ ಯಂತ್ರಗಳು ಭಾರತದಲ್ಲಿ ಬಳಕೆಯಲ್ಲಿದ್ದು, ಇವುಗಳ ಅಂದಾಜು ಬೆಲೆ 18 ಲಕ್ಷದಿಂದ 40 ಲಕ್ಷದವರೆಗೆ ಇದೆ. ಹಾಗೆಯೇ ಆಳವಾದ ಅಗೆಯುವಿಕೆ ಮತ್ತು ಹೆವಿ ಕೆಲಸಕ್ಕಾಗಿ ವಿನ್ಯಾಸಗೊಳಿಸಲಾದ ಶಕ್ತಿಶಾಲಿ ಜೆಸಿಬಿ ಎಕ್ಸಕವೇಟರ್ ಕೂಡ ಇಲ್ಲಿವೆ. ಈ ಯಂತ್ರಗಳು ಸುಧಾರಿತ ಹೈಡ್ರಾಲಿಕ್ಗಳೊಂದಿಗೆ ಬರುತ್ತವೆ. ಇವು ನಿರ್ಮಾಣ ಮತ್ತು ಗಣಿಗಾರಿಕೆಗೆ ಸೂಕ್ತವಾಗಿವೆ. ಇವು 26 ಲಕ್ಷದಿಂದ 47 ಲಕ್ಷದವರೆಗೆ ಬೆಲೆ ಬಾಳುತ್ತವೆ. ಇನ್ನು ಎತ್ತರದ ಸ್ಥಳಗಳನ್ನು ತಲುಪಲು ಸಹಾಯ ಮಾಡುವ ಜೆಸಿಬಿ ಟೆಲಿಹ್ಯಾಂಡ್ಲರ್ ಹಾಗೂ forklift truck, wheel loader, compactor, skid steer loader ಇತ್ಯಾದಿ ಜೆಸಿಬಿ ಯಂತ್ರಗಳು ಭಾರತದಲ್ಲಿ ಬಳಕೆಯಾಗುತ್ತವೆ. ಮತ್ತೊಂದು ಮಾಹಿತಿಯೊಂದಿಗೆ ಬರುತ್ತೇವೆ. ನಮಸ್ಕಾರ.
ಚಿಕ್ಕ ಚೊಕ್ಕ ಮಾಹಿತಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.